ತಿಂಡಿಲೆ ತಿರಗಂಗ ತಿರಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಏ ಮದುವೆ ಆಗಿ ಹೋಗನ ಹೊಸದಾಗಿ ಹೋಗಿದಿ ಹೊಸ ಸೀರೆ ಉಟ್ಟ. ಏ ಶಿಕ್ಕಾನ ಅಂತ ಸಟ್ನೆ ಹಿಡ್ಕೊಂಡು ಶಿರಿವಂತನ ಬಟ್ಟ. ಮುರುತಲಿ ಗಂಟ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆಯಲ್ಲಿ ಗೆಳತಿ ಬಂಗಾರದಷ್ಟ. ಏ ಊರ ಬಿಟ್ಟು ದೂರ ಬಂದಿನಿ ಮಂದಿ ಕಣಗ ಬಿಟ್ಟ, ತಾಯಿ ತಂದಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ. ನಿಜ ಹೇಳತ್ತೇನ ಗೆಳತೆ, ಕಿವಿ ಕೊಟ್ಟ ಕೇಳ ಗೆಳತೆ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ಈ ಜೀವನ ಹ್ಯಾಂಗ ಕಳಿತಿ. ಕಣ್ಣಿನ್ಯಾಗ ಸುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರ್ತೈತಿ. ನನ್ನ ಹೃದಯ ರಾಜದೊಳಗ ಮಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜದೊಳಗ ಮಾರಾಣಿ ನೀನೆ ಗೆಳತಿ. ಏ ಹಿರಿಯರು ಹೇಳ್ತಾರ ಕಾಲ ಚಾಚು ತಂಗಿ ಇದ್ದಷ್ಟು ಹಾಸಿಗಿ, ಕಂಡ ಕನಸ ನನಸಾಗಲಿಲ್ಲ ಇಕ್ಕಿ ಬಿದ್ದಾಳ ಪಾಸಿಗಿ. ಏ ಹಿರಿಯರು ಹೇಳ್ತಾರ ಕಾಲ ಚಾಚು ತಂಗಿ ಇದ್ದಷ್ಟು ಹಾಸಿಗಿ, ಕಂಡ ಕನಸ ನನಸಾಗಲಿಲ್ಲ ಈಕಿ ಬಿದ್ದಾಳ ಪಾಸಿಗಿ. ತವರೇನ ಸಂಬಂಧ ಮುರ್ಕೊಂಡು ಬಂದಿದಳು ಒಂದೇ ತಾಸಿಗೆ,
ಕಾಲಿಗೆ ದಾರು ದಾಟಿ ಬಂದಳು ಹಡದವ್ವ ಕಾಶಿಗೆ.
ಒಂದೇ ವರ್ಷದಾಗ ಜನ್ಮ ನೀಡಳ ತಾವಂದ ಕೂಸಿಗೆ, ತಾವಂದ ಕೂಸಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ.
ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ, ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ. ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದು ಬೀಳೊಂದು ಗಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದು ಗಳಿಗೆ.
ಏ ಒಂದೇ ವರ್ಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್ಸಿಗೆ. ಕಾಡುವ ಕಾಲಕ ಮುಳ್ಳಿನ ಬೆಲಿ ಬಿತ್ತು ಕಂಡ ಕನಸಿಗೆ. ಏ ಒಂದೇ ವರ್ಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್ಸಿಗೆ. ಕಾಡುವ ಕಾಲಕ ಮುಳ್ಳಿನ ಬೆಲಿ ಬಿತ್ತು ಕಂಡ ಕನಸಿಗೆ. ಗಂಡ ಹೆಂಡತಿ ಸಂಬಂಧ ಸರಿಯಾಗಿ ತಿಳಿಲಿಲ್ಲ ಅವರಿಗೆ.
ಬಿಟ್ಟು ಹೋಗ್ಬೇಕಾದ್ರೆ ಕೆಟ್ಟಾಗಿ ಬಂದಿದ್ರು ಹುಟ್ಟಿದ ತವರಿಗೆ.
ಕಣ್ಣೀರಿನ್ಯಾಗ ಕೈ ತೊಳೆಯುವುದಾತೋ ಕೇಳರಿ ಕೊನೆವರೆಗೆ, ಆ ಕೇಳರಿ ಕೊನೆವರೆಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ.
ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ, ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ. ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬೆಂಕಿಯ ಬಳಿಗೆ ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡಂದು ಗಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದು ಗಳಿಗೆ.
ಏ ಒಂದೇ ವರ್ಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್ಸಿಗೆ, ಕಾಡುವ ಕಾಲಾಕ ಮುಳ್ಳಿನ ಬೆಲಿ ಬಿತ್ತು ಕಂಡ ಕನಸಿಗೆ. ಏ ಒಂದೇ ವರ್ಷದಾಗ ಬ್ಯಾಡಾಗಿ ಹೋಗ್ಯಾವ ಕೂಡಿದ ಮನಸ್ಸಿಗೆ, ಏ ಕಾಡುವ ಕಾಲಾಕ ಮುಳ್ಳಿನ ಬೆಲಿ ಬಿತ್ತು ಕಂಡ ಕನಸಿಗೆ. ಗಂಡ ಹೆಂಡತಿ ಸಂಬಂಧ ಸರಿಯಾಗಿ ತಿಳಿಲಿಲ್ಲ ಇವರಿಗೆ.
ಬಿಟ್ಟ ಹೋಗ್ಬೇಕಾದ್ರೆ ಕೆಟ್ಟಾಗಿ ಬಂದು ಹುಟ್ಟಿದ ತವರಿಗೆ.
ಕಣ್ಣೀರಿನ್ಯಾಗ ಕೈ ತೊಳೆಯುವುದಾತೋ ಕೇಳರಿ ಕೊನೆವರೆಗೆ, ಈ ಕೇಳರಿ ಕೊನೆವರೆಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ.
ಮೆಚ್ಚಿ ಕೆಡಬೇಡ ಉಚ್ಚ ತಂಗಿ ಮಾರಿಯ ಕಳಿಗೆ. ಮೆಚ್ಚಿ ಕೆಡಬೇಡ ಉಚ್ಚ ತಂಗಿ ಮಾರಿಯ ಕಳಿಗೆ. ಬೆಳಕು ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡಂದು ಗಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದು ಗಳಿಗೆ.
ಏ ಹೆಣ್ಣಿನ ಬದುಕು ಮಣ್ಣಿನ ಮಡಿಕಿ ಬೀಳ್ಬೇಡ್ರವ್ವ ಬಲಿಗಿ, ತಾಯಿ ತಂದೆ ಮ್ಯಾತ ಮೀರಿ ಮಾಡಬೇಡ್ರಿ ಮತ್ತ ಪೂರ್ ಸಲಿಗಿ. ಏ ಹೆಣ್ಣಿನ ಬದುಕು ಮಣ್ಣಿನ ಮಡಿಕಿ ಬೀಳ್ಬೇಡ್ರಿ ಅವ್ವ ಬಲಿಗಿ, ಏ ತಾಯಿ ತಂದೆ ಮಾತ ಮೀರಿ ಮಾಡಬೇಡ್ರಿ ಮತ್ತ ಪೂರ್ ಸಲಿಗಿ.
ಯೌವನದ ವಯದಾಗ ಜೀವನ ಬೆಲೆಯು ಹತ್ತಲ್ರಿ ನಿಮ್ಮ ತೆಲಿಗೆ.
ಏ ಸಲಿಗೆಯಿಂದ ನೀವು ಬಲಿಗೆ ಬಿದ್ದರ ನುಡಿತಾವ ನಿಮ್ಮ ಹಲಿಗೆ.
ಏ ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ನಡಿತಂಗಿ ಜೀವ ಇರೋವರೆಗೆ, ಆ ಜೀವ ಇರುವವರೆಗೆ ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ.
ಮೆಚ್ಚಿ ಕಡಬೇಡ ಉಚ್ಚ ತಂಗಿ ಮಾರಿಯ ಕಳಿಗೆ, ಮೆಚ್ಚಿ ಕುಡಬೇಡ ಉಚ್ಚ ತಂಗಿ ಮಾರಿಯ ಕಳಿಗೆ. ಬೆಳಕು ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದು ಗಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದು ಗಳಿಗೆ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವಾದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನಿನಗಂಡ ಹಿಂಗಂತ ಮೆರಿ ಹಾಕಿದರ್ಪೀಲೆ. ಏ ಹೊಲಾಗಿ ಬರನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರ್ಪೀಲೆ. ಏ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೊಯ್ದಗದಿ ಕುರ್ಪೀಲೆ. ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ. ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರು ನೀನು ಚಲ್ದಂಗ. ಮರ್ಯಾದೆ ಕಳಿಲಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ. ಆ ಸುಮ್ಮ ಬಿಟ್ಟಿನಿ ತಿಳಿದ. ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನಾಗಿ ನಿನ ದೂರ. ಕನಸಿನಾಗ ಕರೆದಂಗಾಗ್ತದ ನನ್ನ ಗೆಳೆಯರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ಹೆಣ್ಣಿನ ಬದುಕು ಮಣ್ಣಿನ ಮಡಿಕಿ ಬೀಳ್ಬ್ಯಾಡ್ರಿ ಅವ್ವ ಬಳಿಗಿ. ತಾಯಿ ತಂದಿ ಮಾತ ಮೀರಿ ಮಾಡಬ್ಯಾಡ್ರಿ ಮತ್ತ ಬೂರು ಸಲಿಗಿ. ಏ ಹೆಣ್ಣಿನ ಬದುಕು ಮಣ್ಣಿನ ಮಡಿಕಿ ಬೀಳ್ಬ್ಯಾಡ್ರಿ ಅವ್ವ ಬಳಿಗಿ. ತಾಯಿ ತಂದಿ ಮಾತ ಮೀರಿ ಮಾಡಬ್ಯಾಡ್ರಿ ಮತ್ತ ಬೂರು ಸಲಿಗಿ. ವಯನದ ಯಾವದಾಗ ಜೀವನ ಬೆಲೆಯು ಹತ್ತಲ್ರಿ ನಿಮ್ಮ ತಲೆಗೆ.
ಸಲಿಗೆಯಿಂದ ನೀವು ಬಲಿಗೆ ಬಿದ್ದರ ನುಡಿತಾವ ನಿಮ್ಮ ಹಲಿಗೆ.
ಏ ಹೆಣ್ಣಾಗಿ ಹುಟ್ಟಿ ಸಣ್ಣಾಗಿ ನಡಿತಂಗಿ ಜೀವ ಇರುವವರೆಗೆ, ಆ ಜೀವ ಇರುವವರೆಗೆ ತಂದೆ ತಾಯಿ ಮಾತು ಮೀರಿ ಬೀಳ್ಬೇಡವ್ವ ಸುಳಿಗಿ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ. ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ.
ನೆತ್ತಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ, ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ. ಬೆಳಕ ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದು ನೋಡಂದು ಗಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗೆ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದು ಗಳಿಗೆ.
ಏ ಗೊಬ್ಬರ ಊರಾಗ ತುಂಬಿ ಇಟ್ಟೆವೋ ಜ್ಞಾನದ ಬಿಂದಿಗಿ. ಏ ಮಡ್ಡಿಯ ಸಿದ್ಧ ಬಂದು ನೆನದನ ಇಂಬುಳ ಜಾಗಿಗಿ. ಏ ಗೊಬ್ಬರ ಊರಾಗ ತುಂಬಿ ಇಟ್ಟೆವೋ ಜ್ಞಾನದ ಬಿಂದಿಗಿ. ಏ ಹುಣಚಿಂಗರಾಯ ಬಂದು ನೆನದನ ಇಂಬುಳ ಜಾಗಿಗಿ. ಡಗ್ಗನಾಗಣ್ಣ ದಿಮ್ಮಿಗೆ ಸಿದ್ದಣ್ಣ ಶಿವಶರಣ ಜವಳಿಗೆ.
ಹುಡುಗರು ಹಾಡಿ ಬರ್ತೇವ ಸುತ್ತ ನಾಡ ತಿರುಗಿ,
ಏ ಚಿಲ್ಕೋಪ ಬಿರಣ್ಣ ಮಾಡಿದ ಸಾಹಿತ್ಯ ಹಾಡವ ಚಂದಾಗಿ, ಮಾಳಣ್ಣ ಹಾಡವ ಚಂದಾಗಿ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ. ತಂದೆ ತಾಯಿ ಮಾತು ಮೀರಿ ಬೀಳಬೇಡವ್ವ ಸುಳಿಗಿ, ಹಿರಿಯರ ಮಾತ ಕೇಳಿ ತಿಳಿದು ನೋಡೊಂದ ಗಳಿಗೆ.
ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ, ಮೆಚ್ಚಿ ಕೆಡಬೇಡ ಹುಚ್ಚ ತಂಗಿ ಮಾರಿಯ ಕಳಿಗೆ. ಬೆಳಕು ಕಂಡ ಹೋಗಿ ಬೀಳಬೇಡ ಬೆಂಕಿಯ ಬಳಿಗೆ, ಬೆಂಕಿಯ ಬಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗಿ, ಹಿರಿಯರ ಮಾತ ಕೇಳಿ ತಿಳಿದು ನೋಡಂದು ಗಳಿಗೆ. ತಂದೆ ತಾಯಿ ಮಾತ ಮೀರಿ ಬೀಳಬೇಡವ್ವ ಸುಳಿಗಿ, ಹಿರಿಯರ ಮಾತ ಕೇಳಿ ತಿಳಿದು ನೋಡಂದು ಗಳಿಗೆ.